ನಮಸ್ತೆ ಸ್ನೇಹಿತರೆ, ಇವತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇದು ತೆಂಗಿನ ತೋಟ, ಅರೌಂಡು ಒಂದು 3.5 ಇಯರ್ಸಿನ ತೆಂಗಿನ ತೋಟ. ಆ ತೆಂಗಿನ ತೋಟದ ಜೊತೆ ಅಂತರ್ ಬೆಳೆಯಾಗಿ ಇಲ್ಲಿ ನಿಮಗೆ ಬೆಟ್ಟದ ನೆಲ್ಲಿಯನ್ನು ಮಾಡಿದ್ದಾರೆ. ನೋಡಿ, ಈ ರೀತಿಯಾಗಿ ಹೊಸ ಆಲೋಚನೆಗಳು ಬರಬೇಕಾಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಅಂತರ್ ಬೆಳೆಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬೆಟ್ಟದ ನೆಲ್ಲಿಕಾಯಿ. ನೋಡಿ, ಇಲ್ಲೇನು ಮಾಡಿದ್ದಾರೆ ಅಂದರೆ, ಈಗ ಒಂದು ತೆಂಗು ಮತ್ತೊಂದು ತೆಂಗು, ಅದರ ಮಧ್ಯದಲ್ಲಿ ನಿಮಗೆ ಬೆಟ್ಟದ ನೆಲ್ಲಿ. ಒಂದು ತೆಂಗಿನಿಂದ ಮತ್ತೊಂದು ತೆಂಗಿಗೆ ಅಂತರ 27 ಅಡಿ ಇದೆ. ಅದೇ ರೀತಿಯಾಗಿ ಒಂದು ಸಾಲಿನ ತೆಂಗಿನಿಂದ ಮತ್ತೊಂದು ಸಾಲಿಗೆ 30 ಅಡಿ ಇದೆ. ಆ 30 ಅಡಿ ಮಧ್ಯದಲ್ಲಿ ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಒಂದು ಸಾಲು, ಒಂದು ಸಾಲು 15 ಫೀಟ್ಗೆ ಒಂದೊಂದು ಗಿಡಗಳನ್ನು ಇಲ್ಲಿ ಹಾಕಿ ಒಂದು ದ್ವಿಗುಣ ಆದಾಯವನ್ನು ಗಳಿಸುವಂತಹ ಒಂದು ಬೆಳೆ ಇದಾಗಿರುತ್ತೆ ಬೆಟ್ಟದ ನೆಲ್ಲಿ. ಎಷ್ಟು ಚೆನ್ನಾಗಿ ಫಸಲು ಬಂದಿದೆ ನೋಡಿ ಆಲ್ರೆಡಿ ಇದರಲ್ಲಿ. ನೋಡಿ, ಇಲ್ಲೊಂದು ಬೆಟ್ಟದಲ್ಲಿ ಎಷ್ಟು ಚೆನ್ನಾಗಿದೆ. ಈ ರೀತಿಯಾಗಿ ನೀವು ತೆಂಗು ಬೆಳೆಯನ್ನಷ್ಟೇ ಮಾಡೋದಂತಲ್ಲ, ಅದ್ರ ಜೊತೆ ಬೇರೆ ಬೇರೆ ಅಂತರ್ ಬೆಳೆಗಳನ್ನು ಕೂಡ ನೀವು ಮಾಡಿಕೊಳ್ಬೇಕು. ಆಗ ರೈತರ ಆದಾಯ ದ್ವಿಗುಣಗೊಳ್ಳುತ್ತೆ. ಬೆಟ್ಟದ ನೆಲ್ಲಿ ಮಾತ್ರ ಅತ್ಯಂತ ಉತ್ಕೃಷ್ಟವಾಗಿ ಬಂದಿದೆ. ಅದ್ರ ಜೊತೆ ತೆಂಗು ಸಹ ಅತ್ಯಂತ ಉತ್ತಮವಾಗಿ ಬರ್ತಾ ಇದೆ. ತೆಂಗು ಅರೌಂಡ್ ಇನ್ನು 1.5 ಇಯರ್ಸ್ ಒಳಗಡೆ ಆ ತೆಂಗು ಕೂಡ ನಿಮಗೆ ಫಲ ಕೊಡುವಂಥದ್ದಿದೆ. ನೋಡಿ ಬೆಟ್ಟದ ನೆಲ್ಲಿ ನೋಡಿ, ಅದರ ಜೊತೆ ಮಾವು ಸಹ ಬೆಳೆದಿದ್ದಾರೆ. ಒಂದೊಂದು ಗಿಡಗಳನ್ನು ಮಾವನ್ನು ಹಾಕಿದ್ದಾರೆ. ಇದು ಯಾವುದೇ ರೀತಿಯಾದಂಥ ಉಳುಮೆ ಇಲ್ಲ, ಇದು ಪೂರ್ತಿ ಝೀರೋ ಕಲ್ಟಿವೇಷನ್ನಲ್ಲಿದೆ. ಇದಕ್ಕೆ ಬೇಕಾಗೂ ಇಲ್ಲ. ಬೆಟ್ಟದ ನೆಲ್ಲಿಗೂ ಕೂಡ ನಿಮಗೆ ಅವಶ್ಯಕತೆ ಇರೋದಿಲ್ಲ ಉಳುಮೆ, ಮತ್ತು ತೆಂಗಿಗೂ ಸಹ ಉಳುಮೆಯ ಅವಶ್ಯಕತೆ ನಿಮಗೆ ಇಲ್ಲಿ ಬರುವುದಿಲ್ಲ. ನೋಡಿ, ತೆಂಗು ಮಾತ್ರ ಅತ್ಯಂತ ಉನ್ನತವಾಗಿ ಬರ್ತಾ ಇದೆ. ತೆಂಗು ಬೆಟ್ಟದ ನೆಲ್ಲಿ ಎರಡೂ ಕೂಡ ಅತ್ಯಂತ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಈಗ ಆಲ್ರೆಡಿ ಇದು 3.5 ವರ್ಷದ ಗಿಡ, ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಅದ್ರ ಪಕ್ಕದಲ್ಲಿ ಬೆಟ್ಟದ ನೆಲ್ಲಿಯೂ ಇದೆ. ಏನು ತೊಂದರೆ ಆಗಿಲ್ಲ ಎರಡು ಗಿಡಕ್ಕೂ ಕೂಡ.